ಕುಬೇರಪುರ ಊರಲ್ಲಿ ರಾಮು ಹೆಸರಿನ ತುಂಬಾ ಕಷ್ಟಪಡುವ ರೈತ ವಾಸ ಮಾಡ್ತಾ ಇದ್ದ. ಅವನು ಭಗವಂತ ಶಿವನ ಪರಮ ಭಕ್ತನಾಗಿದ್ದ. ಅವನು ಪ್ರತಿನಿತ್ಯ ತನ್ನ ದಿನವನ್ನ ಶಿವನ ನಾಮಸ್ಮರಣೆಯಿಂದ ಶುರು ಮಾಡ್ತಿದ್ದ. ಒಂದು ದಿನ ರಾಮು ಭಗವಂತನ ನಾಮಸ್ಮರಣೆಯನ್ನ ಮುಗ್ಸಿದ್ಮೇಲೆ ಸುಮ್ನೆ ಕೂತಿರ್ತಾನೆ. ಆಗ ಅಲ್ಲಿಗೆ ಅವನ ಮಗ ಲಕ್ಷ್ಮಣ ಬರ್ತಾನೆ.
ಅಪ್ಪಾಜಿ, ನೀವ್ ಯಾಕೆ ದಿನ ಧ್ಯಾನ ಮಾಡ್ತಾ ಕೂತಿರ್ತೀರಾ?
ಮಗ್ನೇ, ಇವರು ನಮ್ಮ ಇಷ್ಟದೇವರು. ಎಲ್ಲ ಜೀವಗಳನ್ನ ನೋಡ್ಕೊಳ್ಳೋದೆ ಈ ಈಶ್ವರ.
ಓ ಹಾಗಾ? ಹಾಗಿದ್ರೆ ನೀವು ಯಾಕೆ ಇವ್ರಿಗೆ ಪೂಜೆ ಮಾಡ್ತೀರಾ?
<laughs> ತುಂಬಾ ಒಳ್ಳೆ ಪ್ರಶ್ನೆ ಕೇಳ್ದೆ ಲಕ್ಷ್ಮಣ್ ನೀನು.
ಅಲ್ಲ, ಯಾಕೆ ಇವ್ರಿಗೆ ನಾವು ಪೂಜೆ ಮಾಡಬೇಕು ಅಂತ ಹೇಳ್ತೀರಾ?
ಇವರು ಭಗವಂತ ಶಂಕರ. ಇವ್ರಿಗೆ ಹಲವು ಹೆಸರುಗಳಿದೆ. ಕೆಲವರು ಇವ್ರನ್ನ ಮಹಾದೇವ ಅಂತ ಕರೀತಾರೆ, ಇನ್ನು ಕೆಲವರು ನೀಲಕಂಠ, ಇನ್ನು ಕೆಲವರು ನಟರಾಜ. ಅವರ ಮುದ್ದಾದ ನಗು ಮತ್ತೆ ಸರಳವಾದ ಸ್ವಭಾವವನ್ನ ನೋಡಿ ಭಕ್ತರು ಪ್ರೀತಿಯಿಂದ ಅವ್ರನ್ನ ಈಶ್ವರ ಅಂತ ಕರೀತಾರೆ.
ಓ ಹೌದಾ? ಹಾಗಿದ್ರೆ ಯಾಕೆ ಇವ್ರಿಗೆ ಪೂಜೆ ಮಾಡ್ತಾರೆ?
ಎಲ್ರಿಗೂ ಅವ್ರದೇ ಆದ ಕಾರಣ ಇರುತ್ತೆ ಮಗನೇ. ಕೆಲವೊಬ್ರು ಪ್ರೀತಿಯಿಂದ ಮಾಡ್ತಾರೆ, ಇನ್ನು ಕೆಲವರು ತಮ್ಮ ದುಃಖಗಳು ಕಡಿಮೆ ಆಗ್ಲಿ ಅಂತ ಪೂಜೆ ಮಾಡ್ತಾರೆ. ಎಷ್ಟ್ ಜನ ಇರ್ತಾರೋ ಅಷ್ಟೇ ಕಾರಣಗಳಿರುತ್ತೆ.
ಮತ್ತೆ ನೀವು ಅಪ್ಪಾಜಿ?
ನಾನು ಕೇವಲ ಇವರ ಹಲವು ಭಕ್ತರಲ್ಲಿ ಒಬ್ಬ ಚಿಕ್ಕ ಭಕ್ತ ಮಗನೇ. ಇವ್ರ ಮೇಲೆ ಪ್ರೀತಿ ಮತ್ತೆ ವಿಪರೀತವಾದ ಭಕ್ತಿ ಇದೆ ಮಗನೇ. ಪೂಜೆ ಮಾಡಿ ಇವ್ರಿಗೆ ಹೇಳ್ತೀನಿ ಅಷ್ಟೇ, ನನಗೆ ಇವ್ರ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ.
ಹಾಗ ನಾನು ಕೂಡ ಅವ್ರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ, ನೀವು ಅವ್ರನ್ನ ಎಷ್ಟು ಪ್ರೀತಿ ಮಾಡ್ತೀರಾ ಅಂತ.
ಸೀತಾ ಲಕ್ಷ್ಮಣ ಮತ್ತೆ ರಾಮು ಮಾತುಗಳನ್ನ ಕೇಳಿ ಅಲ್ಲಿಗ್ ಬಂದು ಹೇಳ್ತಾಳೆ, ಮಗನೇ ಲಕ್ಷ್ಮಣ, ನಿನಗೀ ವಿಷ್ಯ ಗೊತ್ತಾಗ್ಬೇಕು ಅಂದ್ರೆ ಅವರ ವಾಹನ ನಂದಿ ಕಿವಿಯಲ್ಲಿ ಈ ವಿಷಯವನ್ನ ಹೇಳ್ಬೇಕು.
ಅದ್ಯಾಕೆ ಅಮ್ಮ?
ಯಾಕೆಂದ್ರೆ ನಂದಿ ಮಾತುಗಳನ್ನ ಭೋಲೆನಾಥ್ ಎಲ್ರಿಗಿಂತ ಮೊದ್ಲು ಕೇಳ್ತಾರೆ.
ಸರಿ ಅಮ್ಮ, ನಾನು ಹಾಗೆ ಮಾಡ್ತೀನಿ.
ಈ ಮಾತನ್ನ ಹೇಳಿ ಲಕ್ಷ್ಮಣ ಅಲ್ಲಿಂದ ಹೊರಟ್ಬಿಡ್ತಾನೆ.
<laughs> ನೋಡಿದ್ಯಾ ಸೀತಾ, ಮಕ್ಕಳು ಹೇಗೆ ಎಷ್ಟು ಬೇಗ ದೊಡ್ಡವರಾಗ್ತಾರೆ ಅಂತ. ಆ ನನ್ನ ದೇವರು ಲಕ್ಷ್ಮಣನ ಮೇಲೆ ಅಷ್ಟೇ ಕೃಪೆ ತೋರಿಸಿದ್ರೆ ಸಾಕು.
ಆಯ್ತಾಯ್ತು ಬನ್ನಿ, ನೀವಿವತ್ತು ಹೊಲದಲ್ಲಿ ನೇಗಿಲ್ ಕಟ್ಬೇಕು, ತುಂಬಾ ಕೆಲ್ಸ ಇದೆ.
ಹಾ, ಸರಿಯಾಗಿ ಹೇಳ್ತಿದ್ಯಾ. ನಾನ್ ಸಂಜೆ ನಿಮ್ಮಿಬ್ರಿಗೂ ಸಿಗ್ತೀನಿ.
ಸರಿ. ಭಗವಂತನ ಭಕ್ತಿ, ಹೊಲದಲ್ಲಿ ಕೆಲ್ಸ ಮಾಡೋದು, ಎರಡೊತ್ತು ಹೊಟ್ಟೆ ತುಂಬ ಊಟ ಮಾಡೋದು. ರಾಮು ಮನೆಯಲ್ಲಿ ಎಲ್ರೂ ಈ ಜೀವನದಲ್ಲಿ ಸಂತೋಷವಾಗಿದ್ರು. ಆದ್ರೆ ಸಮಯದ ಚಕ್ರ ಯಾವಾಗ್ಲೂ ಒಂದೇ ತರ ಇರೋದಿಲ್ಲ. 8 ವರ್ಷಗಳು ಕಳೆದಿರತ್ತೆ. ಲಕ್ಷ್ಮಣನ್ಗೆ ಈಗ 14 ವರ್ಷ ಆಗಿರತ್ತೆ. ಮತ್ತೆ ಈ ವರ್ಷ ರಾಮುಗೆ ಆರೋಗ್ಯ ಸರಿ ಇರೋದಿಲ್ಲ. ಈಗ ಈ ವರ್ಷ ನಾವ್ ಏನ್ ಮಾಡೋಣ? ನಿಮ್ ಆರೋಗ್ಯ ಬೇರೆ ಸರಿ ಇಲ್ಲ.
ನಮ್ ಎರಡು ಎತ್ತುಗಳಿಗೂ ಕೂಡ ವಯಸ್ಸಾಗ್ಬಿಟ್ಟಿದೆ. ಹೊಸ ಎತ್ತುಗಳನ್ನ ಖರೀದ್ಸೋಕ್ ಕೂಡ ಆಗೋದಿಲ್ಲ. ಮತ್ತೆ ನಿಮ್ ಆರೋಗ್ಯ ಕೂಡ.
ಅಪ್ಪಾಜಿ, ನಾವೀಗ ಏನ್ ಮಾಡೋದು? ಇದಕ್ಕೆ ಯಾವುದೇ ಉಪಾಯ ಇಲ್ವಾ?
ಸಮಾಧಾನ ಮಾಡ್ಕೊ ಮಗ್ನೆ, ಚಿಂತೆ ಮಾಡ್ಬೇಡ.
ಹೇಗ್ ಚಿಂತೆ ಮಾಡ್ದೇ ಇರೋದಕ್ ಸಾಧ್ಯ? ನೀವಿಂಥ ಕಷ್ಟದ್ ಪರಿಸ್ಥಿತಿಲಿದ್ದೀರಾ, ಚಿಂತೆ ಆಗೇ ಆಗತ್ತಲ್ವಾ?
ನೀವ್ ಹೇಗೆ ಇಷ್ಟೊಂದು ಶಾಂತಿಯಿಂದ ಇದ್ದೀರಿ ಅಪ್ಪಾಜಿ? ಅದು ಅಲ್ಲದೆ ಇಂಥ ಪರಿಸ್ಥಿತಿಯಲ್ಲಿ?
ಮಗ್ನೆ, ಈ ಮಾತನ್ನ ಯಾವತ್ತೂ ಕೂಡ ನೆನಪಲ್ಲಿಟ್ಕೋ. ಯಾವಾಗ್ಲಾದ್ರೂ ಕಷ್ಟದ ಪರಿಸ್ಥಿತಿ ಬಂದ್ರೆ ಆಗ ನಿನ್ನ ವಿವೇಕವನ್ನ ಕಳ್ಕೋಬೇಡ. ಒಂದು ವೇಳೆ ವಿವೇಕವನ್ನ ಕಳ್ಕೊಂಡ್ರೆ ಸಮಸ್ಯೆಗೆ ಪರಿಹಾರ ಹುಡ್ಕೋದು ಕಷ್ಟ ಆಗುತ್ತೆ.
ಹಾಗಾದ್ರೆ ಈಗ ಏನ್ ಮಾಡ್ಬೇಕು? ನೀವೇ ಹೇಳಿ.
ಇದ್ರ ಉಪಾಯ ಅಂತೂ ನಾನು ಈ ಪರಿಸ್ಥಿತಿಯಲ್ಲಿ ಹೇಳೋದಕ್ಕಾಗಲ್ಲ. ಅದು ಅಲ್ಲದೆ ಲಕ್ಷ್ಮಣ ಇನ್ನೂ ಚಿಕ್ಕವನು. ಈಗ ನಾನು ದೇವರ ಹತ್ರ ಕೇವಲ ಪ್ರಾರ್ಥನೆ ಮಾಡೋಕ್ಕಾಗತ್ತಷ್ಟೇ. ಅವರೇ ಯಾವ್ದಾದ್ರೂ ಒಂದು ದಾರಿ ತೋರಿಸ್ತಾರೆ.
ಲಕ್ಷ್ಮಣ ತಂದೆಯ ಭಕ್ತಿಯನ್ನ ನೋಡಿ ಭಾವುಕನಾಗ್ಬಿಡ್ತಾನೆ. ಮತ್ತೆ ಅವನ್ಗೆ ಈ ವಿಷ್ಯ ನೆನ್ಪಾಗ್ಬಿಡತ್ತೆ. ಚಿಕ್ಕಂದಿನಲ್ಲಿ ಹೇಗೆ ಅವರು ನಂದಿ ಕಿವಿಯಲ್ಲಿ ತನ್ನ ತಂದೆಯ ಭಕ್ತಿಯನ್ನ ಭಗವಂತನಿಗೆ ತಿಳಿಸೋದಕ್ಕೆ ಹೇಳ್ತಿದ್ದ. ಲಕ್ಷ್ಮಣ ಅಲ್ಲಿಂದ ಸೀದಾ ದೇವಸ್ಥಾನಕ್ಕೆ ಹೋಗ್ತಾನೆ.
ಹೇ ಭಗವಂತ, ನಾನ್ ಚಿಕ್ಕ ವಯಸ್ಸಿಂದ ನಮ್ಮ ಅಪ್ಪಂಗೆ ನಿಮ್ಮ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಹೇಳ್ಕೊಂಡೇ ಬರ್ತಾ ಇದ್ದೀನಿ. ಆದ್ರೆ ಇವತ್ತು ಈ ಕಷ್ಟದ ಪರಿಸ್ಥಿತಿಯಲ್ಲಿ ನಾವು ಹೇಗೆ ಎದುರಿಸ್ಬೋದು ಅಂತ ಕೇಳಕ್ ಬರ್ತಾ ಇದ್ದೀನಿ. ಯಾವ್ದಾದ್ರೂ ದಾರಿ ತೋರಿಸು ಭಗವಂತ.
ಲಕ್ಷ್ಮಣ, ಏನಪ್ಪ ವಿಷಯ? ಏನೋ ಚಿಂತೆಯಲ್ಲಿದೀಯಾ ಅನ್ಸುತ್ತೆ.
ಏನಿಲ್ಲ ಪೂಜಾರಿಗಳೇ, ಅಪ್ಪಾಜಿ ಆರೋಗ್ಯ ಸರಿ ಇರ್ಲಿಲ್ವಲ್ಲ, ಅದಕ್ಕೆ ನಾನಿಲ್ಲಿ ಭಗವಂತನ ಹತ್ರ ಮಾರ್ಗ ಕೇಳೋಕೆ ಅಂತ ಬಂದೆ.
<laughs> ಅವರು ಈಶ್ವರ, ಭಕ್ತರ ಮೇಲೆ ಅವ್ರ ಕೃಪೆ ಸದಾ ಇರುತ್ತೆ. ನೀನ್ ಚಿಂತೆ ಮಾಡ್ಬೇಡ. ನೀನ್ ಇವ್ರ ಹತ್ರ ಬೇಡಕ್ ಬಂದಿಲ್ಲ ಅಂದ್ರೂನು ಆಗ್ಲೂ ಕೂಡ ಈ ಭಗವಂತ ಯಾವುದೇ ಕಾರಣಕ್ಕೂ ನಿನ್ನ ತಂದೆ ಕೈ ಬಿಡೋದಿಲ್ಲ. ನಾನು ಕೂಡ ಈಶ್ವರನಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಆದಷ್ಟು ಬೇಗ ಅವರು ನಿನಗೊಂದು ದಾರಿ ತೋರಿಸ್ಲಿ ಅಂತ.
ಸರಿ ಪೂಜಾರಿಗಳೇ, ನಾನೀಗ ಹೊರಡ್ತೀನಿ.
ಲಕ್ಷ್ಮಣ ಪೂಜಾರಿಗಳ ಮಾತನ್ನ ಕೇಳಿ ಸ್ವಲ್ಪ ಸಮಾಧಾನ ಮಾಡ್ಕೋತಾನೆ ಮತ್ತೆ ಮನೆ ಕಡೆ ಹೊರಟ್ಬಿಡ್ತಾನೆ. ಆಗ ಅವನ್ಗೆ ರಸ್ತೆಯಲ್ಲಿ ವಿಭೂತಿ ಹಚ್ಕೊಂಡಿರೋ ಒಬ್ಬ ಯೋಗಿ ಅವರ ಬಸವನ್ ಜೊತೆ ನಿಂತಿರೋದು ಅವನಿಗೆ ಕಾಣ್ಸತ್ತೆ.
ಬಾಬಾ, ಏನ್ ಸಮಾಚಾರ? ಏನಾದ್ರೂ ಸಮಸ್ಯೆ ಇದೆಯಾ?
ಕಂದ, ಸಮಸ್ಯೆ ಅಂತ ಏನೂ ಇಲ್ಲ. ಈ ನನ್ನ ಮಿತ್ರ ನೀರನ್ನ ಇನ್ನೂ ಕುಡ್ದಿಲ್ಲ. ಈ ಅತಿಯಾದ ಬಿಸಿಲಿಂದ ಸುಸ್ತಾಗಿದ್ದಾನೆ. ಇಲ್ಲಿ ಅಕ್ಕಪಕ್ಕದಲ್ಲಿ ಯಾವ್ದಾದ್ರೂ ಕೊಳ ಅಥವಾ ನದಿ ಇದೆಯಾ?
ಬಾಬಾ, ಇಲ್ಲಿ ಯಾವುದೇ ನದಿಯಂತೂ ಇಲ್ಲ. ಆದ್ರೆ ನನ್ನ ಮನೆ ಮಾತ್ರ ಇಲ್ಲೇ ಹತ್ರದಲ್ಲಿದೆ. ನೀವು ಅಲ್ಲಿಗೆ ಬನ್ನಿ, ನಿಮ್ಗೆ ಮತ್ತೆ ನಿಮ್ಮ ಗೆಳೆಯನಿಗೆ ನೀರು ಅಲ್ಲೇ ಸಿಗುತ್ತೆ.
ಆದ್ರೆ ಕಂದ, ನಿನಗೆ ತೊಂದರೆ ಆಗುತ್ತೆ. ಪರವಾಗಿಲ್ಲ ಬಿಡು, ನಾನು ಬೇರೆ ಏನಾದ್ರೂ ವ್ಯವಸ್ಥೆ ಮಾಡ್ಕೋತೀನಿ.
ಬಾಬಾ, ಇದರಲ್ಲಿ ಯೋಚನೆ ಮಾಡೋದೇನಿದೆ? ನಮ್ಮ ಮನೆ ಹತ್ರದಲ್ಲೇ ಇದೆ, ಮತ್ತೆ ನಿಮ್ಮ ಗೆಳೆಯನಿಗೆ ಬಾಯಾರಿಕೆ ಆಗಿದೆ. ನೀವೀಗ ನನ್ನ ಜೊತೆ ಬಂದ್ರೆ ಸಾಕು.
ತುಂಬಾ ಚೆನ್ನಾಗಿ ಮಾತಾಡ್ತೀಯ ಪುಟ್ಟ. ನಿನ್ನ ತಂದೆ ತಾಯಿ ನಿನ್ನಂತಹ ಮಗನ್ನ ಹೆತ್ತು ತುಂಬಾ ಪ್ರಸನ್ನರಾಗಿರ್ತಾರೆ.
ಇದೆಲ್ಲ ಅವರೇ ನನಗೆ ಹೇಳ್ಕೊಟ್ಟಿದ್ದು. ಏನಂದ್ರೆ ಎಲ್ಲಾ ಜೀವಗಳು ಭಗವಂತ ಶಿವನ ಅಂಶವೇ ಅಂತ. ಮತ್ತೆ ಅದೇ ಕಾರಣಕ್ಕೆ ನಾವೆಲ್ರಿಗೂ ಸಹಾಯ ಮಾಡ್ಬೇಕು.
<laughs> ಅತಿ ಉತ್ತಮ. ಬಾ, ಈಗ ನಾವು ನಿಮ್ಮ ಮನೆಗೆ ಹೋಗೋಣ.
ಸರಿ ಬಾಬಾ.
ಲಕ್ಷ್ಮಣ ಯೋಗಿಗಳ್ನ ತಮ್ಮನೆ ಕರ್ಕೊಂಡ್ ಬರ್ತಾನೆ. ಮತ್ತೆ ಆ ಬಸವನಿಗೆ ಹೊರ್ಗಡೆ ಕುಡಿಯೋದಿಕ್ಕೆ ನೀರಿಟ್ಟು ಯೋಗಿಗಳನ್ನ ಮನೆ ಒಳಗೆ ಕರೀತಾನೆ. ರಾಮು ತನ್ನ ಅನಾರೋಗ್ಯದ ಕಾರಣಕ್ಕಾಗಿ ಅವನು ತನ್ನ ಕೋಣೆಯಲ್ಲೇ ಮಲ್ಗಿರ್ತಾನೆ. ಸೀತಾ ಯೋಗಿಗಳಿಗೋಸ್ಕರ ನೀರು ಮತ್ತೆ ಸಿಹಿಯನ್ನ ತಂದ್ಕೊಡ್ತಾಳೆ.
ತುಂಬಾ ಒಳ್ಳೆ ಮೃಷ್ಟಾನ್ನ ಮಗಳೇ.
ಧನ್ಯವಾದಗಳು ಬಾಬಾ.
ಬಾಬಾ, ನಿಮ್ಗೇನು ತೊಂದರೆ ಇಲ್ಲ ಅಂದ್ರೆ ನೀವಿಲ್ಲೇ ಉಳ್ಕೋಬಹುದು. ನೀವು ಇಷ್ಟೊತ್ತಲ್ಲಿ ಇರೋದಕ್ಕೆ ಮನೆ ಎಲ್ಲಿ ಹುಡುಕ್ತೀರಾ?
ನಾನೊಬ್ಬ ವೈರಾಗಿ ಮಗನೇ. ಈ ಆಕಾಶನೇ ನನಗೆ ಚಾವಣಿ, ಮತ್ತೆ ಭೂಮಿ ನನಗೆ ಮನೆ. ನೀನ್ ನನ್ ಬಗ್ಗೆ ಚಿಂತೆ ಮಾಡ್ಬೇಡ. ಮನೆಯಲ್ಲಿ ಕೇವಲ ನೀವಿಬ್ರೇನಾ ಇರೋದು?
ಇಲ್ಲ ಇಲ್ಲ, ಲಕ್ಷ್ಮಣ ಅವ್ರ ಅಪ್ಪ ಕೂಡ ಇರ್ತಾರೆ. ಅವ್ರಿಗೆ ಈಗ ಆರೋಗ್ಯ ಸರಿ ಇಲ್ಲ, ಅವರು ಕೋಣೆನಲ್ಲೇ ಮಲ್ಗಿರ್ತಾರೆ.
ಲಕ್ಷ್ಮಣನ ಸಂಸ್ಕಾರ ನೋಡಿ ನನಗೆ ಅವರ ತಂದೆ ತಾಯಿನ ನೋಡ್ಬೇಕು ಅಂತ ಅನ್ನಿಸ್ತು. ಅದಕ್ಕೆ ನಾನು ಇಲ್ಲಿಗೆ ಬಂದ್ಬಿಟ್ಟೆ.
ಬನ್ನಿ ಬಾಬಾ, ನಾನು ನಿಮ್ಮನ್ನ ಅವ್ರಿಗೆ ಭೇಟಿ ಮಾಡಿಸ್ತೀನಿ.
ಯಾರು ಬಂದಿರೋದು ಸೀತಾ?
ಯಾರೋ ಸಂತರು ಬಂದಿದ್ದಾರೆ, ಮತ್ತೆ ಅವ್ರು ನಿಮ್ಮನ್ ಭೇಟಿ ಮಾಡ್ಬೇಕಂತೆ.
ಪ್ರಣಾಮಗಳು ಬಾಬಾ. ಕಲ್ಯಾಣವಾಗಲಿ ಮಗನೇ.
ರಾಮು ಯೋಗಿಗಳನ್ನ ನೋಡ್ತಿದ್ದ ಹಾಗೆ ಅವನ ಕಣ್ಣುಗಳಲ್ಲಿ ನೀರ್ ಬರಕ್ ಶುರುವಾಗ್ಬಿಡತ್ತೆ. ಮತ್ತೆ ಬಾಬಾ ಮುಖದ್ಮೇಲೆ ಅದೇ ಮಂದಹಾಸ ಮಿನುಗ್ತಾ ಇರತ್ತೆ.
ಏನಾಯ್ತು ಅಪ್ಪಾಜಿ, ನೀವ್ಯಾಕೆ ಅಳ್ತಾ ಇದ್ದೀರಾ?
ಗೊತ್ತಿಲ್ಲ ಮಗನೇ, ಹೇಗನ್ನಿಸ್ತಾ ಇದೆ ಅಂದ್ರೆ ಇಲ್ಲಿವರೆಗೂ ಯಾರಿಗೋಸ್ಕರ ಕಾಯ್ತಾ ಇದ್ನೋ ಅವ್ರಿವತ್ತು ಸಿಕ್ಕಿದ್ದಾರೆ ಅನ್ನೋ ಹಾಗೆ. ಈಗ ನಾನು ಹೊರಡ್ತೀನಿ. ನೀವೆಲ್ಲರೂ ನನಗೆ ತುಂಬಾ ಸೇವೆಯನ್ನ ಮಾಡಿದ್ರಿ. ನೀವು ನಮ್ಮ ಮನೆಗೆ ಬಂದು ನಮ್ಮ ಮನೆಯನ್ನ ಉದ್ಧಾರ ಮಾಡಿದ್ರಿ ಬಾಬಾ. ಮತ್ತೆ ಈ ಕಡೆ ಏನಾದರೂ ಬಂದ್ರೆ ನಮ್ಮ ಮನೆಗೆ ಖಂಡಿತ ಬಂದು ಹೋಗ್ಬೇಕು. ಪ್ರಣಾಮಗಳು ಬಾಬಾ.
ಸೀತಾ ಮತ್ತೆ ಲಕ್ಷ್ಮಣ ಕೂಡ ರಾಮು ಜೊತೆಯಲ್ಲಿ ಯೋಗಿಗಳ ಆಶೀರ್ವಾದ ತಗೋತಾರೆ. ಯೋಗಿಗಳು ಅಲ್ಲಿಂದ ಹೊರಟ್ಬಿಡ್ತಾರೆ. ಮಾರನೇ ದಿನ ಲಕ್ಷ್ಮಣ ನೋಡ್ತಾನೆ, ಯೋಗಿಗಳ ಬಸವ ಇಲ್ಲೇ ಇರತ್ತೆ.
ಅಮ್ಮ, ಅಪ್ಪಾಜಿ,
ಏನಾಯ್ತು ಮಗನೇ?
ನೋಡಿ, ಬಾಬಾ ಅವರ ಗೆಳೆಯನ್ನ ಇಲ್ಲೇ ಬಿಟ್ಟು ಹೋಗಿದ್ದಾರೆ.
ಅವ್ರ್ ಯಾಕಿದನ್ ಕರ್ಕೊಂಡ್ ಹೋಗಿಲ್ಲ?
ಬಾಬಾ ಇದನ್ನ ಬೇಕಂತ ಬಿಟ್ಟು ಹೋಗಿಲ್ಲ ಅನ್ಸುತ್ತೆ. ಅವ್ರಿದ್ನ ನೋಡ್ಕೋತಿದ್ರಲ್ವಾ? ಒಂದ್ ಕೆಲ್ಸ ಮಾಡೋಣ, ನಾವೇ ಇದನ್ನ ಇನ್ಮುಂದೆ ನೋಡ್ಕೊಳ್ಳೋಣ. ಆ ಬಾಬಾ ಯಾವಾಗಾದ್ರೂ ವಾಪಸ್ ಬಂದ್ರೆ ಅವ್ರ ಗೆಳೆಯನ್ನ ತುಂಬಾ ಚೆನ್ನಾಗಿರೋ ಥರ ನೋಡ್ಕೋಬೇಕು.
ನೀವ್ ಹೇಳ್ದಾಗೆ ಆಗ್ಲಿ ಅಪ್ಪಾಜಿ.
ಸೀತಾ, ಬಾಬಾ ಇಲ್ಲಿಗೆ ಬಂದು ಹೋದಾಗಿಂದ ನನ್ನ ಆರೋಗ್ಯ ಸ್ವಲ್ಪ ಸುಧಾರಿಸಿದೆ ಅಂತ ಅನ್ಸುತ್ತೆ. ಆದ್ರೆ ನೋವು ಇನ್ನೂ ಇದೆ. ಹೊಲದಲ್ಲಂತೂ ಕೆಲಸ ಮಾಡೋಕ್ಕಾಗ್ತಿಲ್ಲ. ಆದ್ರೆ ಒಂದು ಸಲ ನನ್ನ ಎತ್ತುಗಳನ್ನ ತಗೊಂಡು ಹೋಗ್ಬಿಟ್ಟು ನೋಡ್ತೀನಿ.
ನಾನು ಬರ್ತೀನಿ ಅಪ್ಪಾಜಿ.
ಹಾಗಾದ್ರೆ ನೀವಿಬ್ರೂ ಹೋಗ್ಬಿಟ್ ಬನ್ನಿ, ಅಷ್ಟೊತ್ತಿಗೆ ನಾನು ಅಡ್ಗೆ ಮಾಡ್ಬಿಡ್ತೀನಿ.
ರಾಮು ಲಕ್ಷ್ಮಣನ್ ಜೊತೆ ಹೊಲಕ್ಕೆ ಹೋಗ್ತಾನೆ. ವಯಸ್ಸಾಗಿರೋ ಕಾರಣಕ್ಕೆ ಆ ಎತ್ತುಗಳು ಹೊಲ ಉಳೋದಕ್ಕೆ ಕಷ್ಟಪಡ್ತಿರುತ್ವೆ ಮತ್ತೆ ರಾಮು ಕೂಡ ಸುಸ್ತಾಗ್ಬಿಟ್ಟಿರ್ತಾನೆ. ಆಗ ಅಲ್ಲಿಗೆ ಬಾಬಾ ಜೊತೆ ಬಂದಿದ್ದ ಬಸವ ಬಂದ್ಬಿಡ್ತಾನೆ. ಲಕ್ಷ್ಮಣ ಓಡ್ ಓಡ್ತಾ ರಾಮು ಹತ್ರಕ್ ಬರ್ತಾನೆ.
ಅಪ್ಪಾಜಿ!
ಏನಾಯ್ತು ಮಗನೇ?
ನೋಡಿ, ಬಾಬನ್ ಬಸವ ಕೂಡ ಇಲ್ಲಿ ಬಂದಿದೆ. ನೀವ್ಯಾಕೆ ಅದಕ್ಕೆ ನೇಗಿಲು ಕಟ್ಟಬಾರ್ದು?
ಇಲ್ಲ ಕಂದ, ನಾವಿದ್ನ ನೇಗಿಲು ಓಡಿಸುವಂತ ಬಲವಂತ ಮಾಡಬಾರದು. ಬಾಬಾ ಇದನ್ನ ನಮ್ಮ ಹತ್ರ ಬಿಟ್ಟು ಹೋಗಿದ್ದಾರೆ. ಇದು ಅವರ ಆಸ್ತಿ ಆಗಿರುತ್ತೆ.
ಆಗ ಆ ಬಸವ ನೇಗಿಲನ್ನ ಮುಟ್ಟತ್ತೆ.
ಈಗ ಇದು ಕೂಡ ಹೇಳ್ತಿದ್ದೆ ಅಪ್ಪಾಜಿ, ನೀವ್ ಒಂದ್ಸಲ ಹಾಕ್ ನೋಡಿ ಅಲ್ವಾ? ಇದಕ್ಕೆ ಮಾಡಕ್ ಇಷ್ಟ ಇಲ್ಲ ಅಂದ್ರೆ ನಾವ್ ನೇಗಿಲನ್ನ ತೆಗೆದು ಬಿಡೋಣ. ಸರಿ ಮಗ್ನೆ.
ರಾಮು ಲಕ್ಷ್ಮಣ ಹೇಳಿದ ಹಾಗೆ ಬಸವನ್ ಮೇಲೆ ನೇಗಿಲನ್ನ ಇಡ್ತಾರೆ. ನೋಡ್ ನೋಡ್ತಾ ಇದ್ದ ಹಾಗೆ ಒಂದು ಗಂಟೆಯಲ್ಲಿಯೇ ಬಸವ ಒಬ್ನೇ ಇಡೀ ಹೊಲನ ಉಳ್ಬಿಡ್ತಾನೆ. ಇದನ್ನ ನೋಡಿ ರಾಮುಗೆ ತುಂಬಾ ಆಶ್ಚರ್ಯ ಆಗತ್ತೆ ಮತ್ತೆ ಲಕ್ಷ್ಮಣನ್ಗೆ ತುಂಬಾ ಸಂತೋಷ ಆಗತ್ತೆ.
ಅಮ್ಮ, ಗೊತ್ತಾ ಇವತ್ತೇನಾಯ್ತು ಅಂತ?
ತುಂಬಾ ಖುಷಿಯಾಗಿದೀಯಾ ಅನ್ನಿಸ್ತಿದೆ. ಅಂಥದ್ದೇನಾಯ್ತು?
ನಂದಿ ಇಡೀ ಹೊಲದ ಕೆಲ್ಸನ ಒಬ್ನೇ ಮಾಡ್ಬಿಟ್ಟ, ಅದು ಒಂದು ಗಂಟೆಯಲ್ಲೇ.
ಏನು, ನಿಜ್ವಾಗ್ಲೂನಾ?
ಹಾ ನಿಜ. ಒಂದು 100 ಎತ್ತಿನ ಶಕ್ತಿ ಈ ಒಂದೇ ನಂದಿಯಲ್ಲಿದೆ. ಮತ್ತೆ ಇಷ್ಟೊಂದು ಕೆಲಸ ಮಾಡಿದ್ರೂ ಸುಸ್ತೇ ಆಗಿಲ್ಲ ಇದಕ್ಕೆ.
ಇದಂತೂ ನಿಜ್ವಾಗ್ಲೂ ಭೋಲೆನಾಥನ ಕೃಪೆ ಅನ್ಸತ್ತೆ. ಇದಕ್ಕಿಂತ ಸಂತೋಷವಾದ ವಿಷಯ ಇನ್ನೇನಿರುತ್ತೆ ಹೇಳಿ?
ಹಾ ಅಮ್ಮ, ನಮ್ಗೊಂದ್ ದಾರಿ ತೋರ್ಸು ಅಂತ ನೆನ್ನೆ ದೇವಸ್ಥಾನಕ್ಕೆ ಹೋಗಿದ್ದೆ. ಈಗ ಸಮಸ್ಯೆಗೆ ಪೂರ್ತಿಯಾಗಿ ಪರಿಹಾರ ಸಿಕ್ಕಿದೆ. ಈ ವರ್ಷ ಅಂತೂ ಒಳ್ಳೆ ಫಸಲೆ ಸಿಗುತ್ತೆ.
ತಮ್ಮ ಪರಿಸ್ಥಿತಿ ಬದ್ಲಾಗ್ತಿರೋದನ್ನ ನೋಡಿ ರಾಮು ಮತ್ತೆ ಸೀತಾ ಕಣ್ಗಳಲ್ಲಿ ನೀರ್ ಬರೋಕ್ ಶುರುವಾಗತ್ತೆ. ನೋಡ್ ನೋಡ್ತಿದ್ದ ಹಾಗೇನೆ ಒಂದು ವರ್ಷ ಕಳೆದ್ ಹೋಗತ್ತೆ. ಮತ್ತೆ ಈ ವರ್ಷ ರಾಮುನ ಫಸಲು ತುಂಬಾ ಜಾಸ್ತಿ ಮತ್ತೆ ತುಂಬಾ ತುಂಬಾ ಚೆನ್ನಾಗಿರತ್ತೆ. ರಾಮು ತುಂಬಾನೇ ದುಡ್ಡನ್ನ ಸಂಪಾದನೆ ಮಾಡ್ತಾನೆ. ಕುಬೇರಪುರದ ಒಬ್ಬ ದೊಡ್ಡ ಜಮೀನ್ದಾರ ಕುಂಭ ಈ ವಿಷ್ಯನ ತಿಳ್ಕೊಂಡು ರಾಮುನ ಭೇಟಿ ಮಾಡಕ್ ಬರ್ತಾನೆ.
ಏನ್ ವಿಷಯ ಕುಂಬ, ನಮ್ಮನೆಗ್ ಬಂದಿದ್ಯಾ? ಏನೂ ಆಗಿಲ್ಲ, ಆದ್ರೆ ಒಂದು ಸೂಚನೆ ಸಿಕ್ತು. ಈ ಸಲ ಇಡೀ ಊರಲ್ಲಿ ನಿನ್ ಫಸಲೇ ಜಾಸ್ತಿ ಆಗಿದೆ ಅಂತೆ. ಅದ್ನೇ ಕೇಳೋಗೋಣ ಅಂತ ಬಂದೆ. ಒಂದ್ ವೇಳೆ ಯಾವ್ದಾದ್ರು ವಿಧಾನ ಗೊತ್ತಿದ್ರೆ ನಮ್ಗೂ ಸ್ವಲ್ಪ ಹೇಳಪ್ಪ, ಇಡೀ ಊರೇ ಉದ್ಧಾರ ಆಗುತ್ತೆ. ಇದ್ರಲ್ಲಿ ನಾನೇನು ಮಾಡಿಲ್ಲ, ನನಗಂತೂ ಆರೋಗ್ಯ ಕೂಡ ಸರಿ ಇಲ್ಲ. ಮತ್ತಿದೆಲ್ಲ ಹೆಂಗಾಯ್ತು? ಅದ್ ಹೇಗೆ ಅಂದ್ರೆ, ಆ ಭಗವಂತನ ದಯೆಯಿಂದ ನಮ್ಮ ಮನೆಗೆ ಒಂದು ಬಸವ ಬಂತು. ಅದ್ರಲ್ಲಂತೂ 100 ಎತ್ತುಗಳ ಶಕ್ತಿ ಒಂದ್ರಲ್ಲೇ ಇದೆ. ಆದ್ರೆ ಯಾವಾಗಿಂದ ಅದು ನಮ್ಮ ಹೊಲದಲ್ಲಿ ಕೆಲಸ ಮಾಡಕ್ ಶುರು ಮಾಡ್ತೋ ಆಗಿಂದ ಫಸಲು ಹೆಚ್ಚಾಯ್ತು. ಓ ಹಾಗೆ. ಹಾ ಕುಂಬ. ರಾಮು, ಒಂದ್ ಕೆಲ್ಸ ಮಾಡು, ಆ ಬಸವನ್ನ ನನಗೆ ಕೊಟ್ಬಿಡು. ನಾನ್ ನಿನಗೆ ಅದಕ್ಕೆ ಒಳ್ಳೆ ಬೆಲೆನೇ ಕೊಡ್ತೀನಿ. ಅದು ಅಲ್ಲದೆ ನನ್ನ ಹತ್ರ ಜಮೀನು ತುಂಬಾನೇ ಇದೆ.
ಕುಂಬ, ನಾನ್ ನಿನಗೆ ಆ ಬಸವನ್ನ ಮಾರೋದಕ್ಕೆ ಆಗಲ್ಲ. ಈ ಬಸವ ಒಬ್ಬ ಬಾಬಂದು, ಅವ್ರಿದ್ನ ಕರ್ಕೊಂಡೋಗೋದಕ್ಕೆ ಬಂದೇ ಬರ್ತಾರೆ. ಅವ್ರು ಬರೋ ತನಕ ನಾವಿದ್ನ ಚೆನ್ನಾಗಿ ನೋಡ್ಕೋಬೇಕಷ್ಟೇ. ಅಲ್ಲ, ನೇರ್ ನೇರವಾಗಿ ಯಾಕೆ ಹೇಳ್ತಾ ಇಲ್ಲ ಎಲ್ಲ ಲಾಭ ನೀನೇ ಮಾಡ್ಕೋಬೇಕು ಅಂತ? ಸುಮ್ನೆ ನಾಟಕ ಮಾಡಕ್ ಹೋಗ್ಬೇಡ. ಒಂದ್ ವೇಳೆ ಇದ್ರ ಮಾಲೀಕರು ಬೇರೆಯವ್ರಾಗಿದ್ರೆ ನೀನ್ ಯಾಕೆ ಅದನ್ನ ನಿಮ್ ಹೊಲದಲ್ಲಿ ಕೆಲಸ ಮಾಡಿಸ್ತಿದೀಯಾ? ನೀವ್ ಇದ್ರ ಬಗ್ಗೆ ಏನ್ ಬೇಕಾದ್ರೂ ಅನ್ಕೋಬಹುದು, ಆದ್ರೆ ಸತ್ಯ ಏನಂದ್ರೆ ಈ ಬಸವ ನಮ್ಗೆ ಆ ಬಾಬಾ ಕೊಟ್ಟಿರೋಂತ ವರ. ನಾವು ಅದನ್ನ ಚೆನ್ನಾಗಿ ನೋಡ್ಕೋಬೇಕು. ನೀನ್ ಹೇಳಿದ್ಯಲ್ಲ ಇದರಿಂದ ಕೆಲಸ ಮಾಡಿಸ್ಕೋತಾ ಇದೀವಿ ಅಂತ, ಇದನ್ನ ಆ ಬಸವನೇ ನಿರ್ಧಾರ ಮಾಡಿದ್ದು. ಹಾಗಿದ್ರೆ ನೀನ್ ಹೀಗೆ ನೆಪಗಳನ್ನ ಹೇಳ್ತಾ ಇರ್ತೀಯಾ? ನಾನು ಹೊರಡ್ತೀನಿ, ಇಲ್ಲಿ ಮಾತಾಡ್ಕೊಂಡು ನಿಂತ್ರೆ ಏನೂ ಲಾಭ ಇಲ್ಲ.
ಕುಂಭ ಅಲ್ಲಿಂದ ಮನೆಗೆ ಹೊರಟ್ಬಿಡ್ತಾನೆ. ಮತ್ತೆ ರಾತ್ರಿ ಆದ್ಮೇಲೆ ಇಬ್ರು ವ್ಯಕ್ತಿಗಳನ್ನ ಕರ್ಕೊಂಡ್ ಬಂದು ರಾಮು ಮನೇಲಿದ್ದ ಬಸವನ್ನ ಕದ್ಕೊಂಡ್ ಹೋಗೋದಕ್ಕೆ ಪ್ರಯತ್ನ ಪಡ್ತಾನೆ.
ನೀವಿಬ್ರು ಅದಕ್ಕೆ ಹಗ್ಗ ಕಟ್ಟಿ ಎಳ್ಕೊಂಡ್ ಬನ್ನಿ.
ಅವ್ರಿಬ್ರೂ ಸೇರ್ಕೊಂಡು ಬಸವನಿಗೆ ಹಗ್ಗ ಕಟ್ಟೋಕೆ ಪ್ರಯತ್ನ ಮಾಡ್ತಾರೆ. ಆಗ ಹಗ್ಗ ಚಿಕ್ಕದಾಗೋಗತ್ತೆ.
ಇದೇನಿದು? ಒಂದ್ ಕೆಲ್ಸ ಮಾಡಿ, ಅದನ್ನ ಎತ್ಕೊಳ್ಳೋಕ್ ಪ್ರಯತ್ನ ಮಾಡಿ.
ಅವ್ರಿಬ್ರೂ ಸೇರ್ಕೊಂಡು ಬಸವನ್ನ ತಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆದ್ರೆ ಬಸವ ಒಂದು ಚೂರು ಕೂಡ ಅಲ್ಲಾಡೋದೇ ಇಲ್ಲ.
ಇಡೀ ಪ್ರಪಂಚದ ಭಾರ ಎಲ್ಲ ಹೊತ್ಕೊಂಡು ಕೂತಿದೆ ಅನ್ನಿಸ್ತಾ ಇದೆ ಕುಂಬ ಅವ್ರೆ. ನನಗೆ ಇದನ್ನ ಈ ಜಾಗದಿಂದ ಅಲ್ಲಾಡ್ಸಕ್ಕೂ ಆಗಲ್ಲ ಅನ್ಸ್ತಿದೆ.
ನನಗನ್ಸುತ್ತೆ ರಾಮು ಸರಿಯಾಗಿ ಹೇಳ್ತಿದ್ದ ಅಂತ. ಇದು ಖಂಡಿತವಾಗ್ಲೂ ಯಾವುದೋ ಶಕ್ತಿ ಇರುವಂತ ಪ್ರಾಣಿ.
ಆಗ ಆ ಬಸವ ಮೂರು ಜನಕ್ಕೆ ಗುದ್ದತ್ತೆ. ಆಗ ಕುಂಭ ಮತ್ತೆ ಆ ಇಬ್ರು ಕಳ್ಳರು ಕಿರ್ಚ್ಕೊಂಡು ಓಡ್ ಹೋಗ್ಬಿಡ್ತಾರೆ. ಈ ಘಟನೆಯಾಗಿ ತುಂಬಾ ವರ್ಷಗಳೇ ಕಳೆದಿರತ್ತೆ. ರಾಮು ಕುಟುಂಬ ಈಗ ಸಂತೋಷವಾಗಿರತ್ತೆ. ಲಕ್ಷ್ಮಣ ಈಗ ಯುವಕನಾಗ್ಬಿಟ್ಟಿರ್ತಾನೆ. ಒಂದಿನ ಬೆಳಗ್ಗೆ ಬಸವ ಅಲ್ಲಿಂದ ಕಾಣೆಯಾಗ್ಬಿಡತ್ತೆ.
ಅಪ್ಪಾಜಿ, ಅಪ್ಪಾಜಿ! ಏನಾಯ್ತು ಲಕ್ಷ್ಮಣ? ನಮ್ ನಂದಿ ಎಲ್ಲೋ ಹೋಗಿದೆ. ನಾನ್ ಎಲ್ಲಾ ಕಡೆ ಹುಡುಕದೆ ಆದ್ರೂ ಸಿಗ್ಲಿಲ್ಲ. ನಾವೀಗ ಆ ಬಾಬಾಗೆ ಹೇಗಂತ ಮುಖ ತೋರ್ಸೋದು? ನನಗನ್ಸುತ್ತೆ ನಿನಗಿನ್ನೂ ಅರ್ಥ ಆಗಿಲ್ಲ ಅಂತ ಮಗನೇ. ಬಾಬಾ ನಮ್ಮ ಹತ್ರ ನಂದಿನ ಬಿಟ್ಟು ಹೋಗಿದ್ದು. ಮತ್ತೆ ನೀನೀಗ ದುಡಿಯೋ ವಯಸ್ಸಿಗೆ ಬಂದಿದೀಯಾ. ಇನ್ ಮುಂದೆ ನೀನು ಸ್ವತಃ ಪರಿಶ್ರಮ ಹಾಕ್ಬೇಕಾಗತ್ತೆ. ಆದ್ರೆ ಅಪ್ಪಾಜಿ. ಮಗ್ನೆ, ಆ ಈಶ್ವರ ತನ್ನೆಲ್ಲ ಭಕ್ತರ ಮೇಲೆ ಪೂರ್ತಿಯಾಗಿ ಗಮನ ಇಟ್ಟಿರ್ತಾರೆ. ಒಂದ್ ವೇಳೆ ಯಾರಾದ್ರೂ ಅವರ ಭಕ್ತರು ಅಲ್ಲ ಅಂದ್ರೂನು ಅವ್ರೇನಾದ್ರೂ ಕಷ್ಟದಲ್ಲಿದ್ರೆ ಅವ್ರು ಯಾವತ್ತೂ ಭೇದ ಭಾವ ಮಾಡಲ್ಲ. ಅವತ್ತು ಆ ನಂದಿಗೆ ಹೋಗೋ ಸಮಯ ಆಗಿರ್ಲಿಲ್ಲ, ಅದಕ್ಕೆ ಅದು ನಮ್ ಜೊತೆನೇ ಇರ್ತಿತ್ತು. ಈಗ ಅದಕ್ಕೆ ಹೋಗುವಂತ ಸಮಯ ಬಂದಿರ್ಬೇಕು, ಅದಕ್ಕದು ಹೊರಟೋಯ್ತು.
ರಾಮು ಮತ್ತೆ ಲಕ್ಷ್ಮಣನಿಗೆ ಅವರ ತಲೆ ಮೇಲೆ ಒಂದು ಸ್ಪರ್ಶದ ಅನುಭವ ಆಗತ್ತೆ. ಭಗವಂತ ಅವರಿಬ್ಬರಿಗೂ ಆಶೀರ್ವಾದ ಮಾಡ್ದ ಹಾಗೆ ಅವರಿಬ್ರ ಕಣ್ಗಳಲ್ಲಿ ನೀರು ತುಂಬೋಗ್ಬಿಡತ್ತೆ. ಮತ್ತೆ ಅವರಿಬ್ರು ಕೈ ಜೋಡಿಸ್ಕೊಂಡು ಭಗವಂತನ ಪ್ರಾರ್ಥನೆ ಮಾಡೋಕ್ ಶುರು ಮಾಡ್ಬಿಡ್ತಾರೆ.